ತಾಲೂಕು ಕಚೇರಿಯ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಕುಂಬಾರ ಸಮಾಜದ ಮುಖಂಡರು ತಹಸೀಲ್ದಾರ್ ರುಕಿಯಾ ಬೇಗಂ ಜೊತೆಗೂಡಿ ಕವಿ ಸರ್ವಜ್ಞ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು.
ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಜ್ಞ ಮೂರ್ತಿ ದೇವತಾಭ್ಯೋ ನಮಃ. ಹಿರಣ್ಯ ಪಾತ್ರಂ ಪೂರ್ಣಂ ದದಾತಿ ದಿವ್ಯೋ ದಾನೇತಿ ಏಕದಾ. ಸರ್ವಜ್ಞ ಮೂರ್ತಿಯನ್ನ ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯ ಕೊಡಲೆಂದು ಪ್ರಾರ್ಥನೆ ಮಾಡ್ತಾ ಎಲ್ಲರೂ ಪುಷ್ಪವನ್ನು ಓಂ ಶಾಂತಿರಸ್ತು ರಸ್ತು ರಸ್ತು.
ನಂತರ ಮಾತನಾಡಿದ ಅವರು, ಕವಿ ಸರ್ವಜ್ಞ ವಚನಗಳು ಸಾಮಾಜಿಕ ಸುಧಾರಣೆಯ ಜಾತ್ಯತೀತ ಮಾನವೀಯ ಮೌಲ್ಯ ಹಾಗೂ ಸರ್ವಕಾಲಿಕ ಸತ್ಯವನ್ನು ಪ್ರತಿಪಾದಿಸುವಂತಹ ವಚನಗಳಾಗಿವೆ ಎಂದರು.
ನಮ್ಮ ಆಚಾರದಲ್ಲಿ ಏನಾದ್ರೂ ಪರಿಪೂರ್ಣತೆಯನ್ನ ಕಂಡ ತಕ್ಷಣ ನಮಗೆ ಗುರುತಿಸೋದೇ ಜನ ಸರ್ವಜ್ಞ ಅಂತ ಪದದಿಂದಲೇ ನಮ್ಮನ್ನ ಗುರುತಿಸ್ತಕ್ಕಂಥದ್ದು. ಅಂತ ಮಹನೀಯರು, ಅಂತ ಜ್ಞಾನವಂತರು. ಆದ್ರೆ ಇದು ಆಚರಣೆಗಳು ಏನಾಗ್ಬೇಕು ಅಂತ ಹೇಳಿದ್ರೆ, ಅತಿ ಹೆಚ್ಚು ಪ್ರಚಾರಕ್ಕೆ ಒಳಗಾದ್ರೆ, ಅತಿ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿದ್ದೆ ಆದ್ರೆ ಮಹನೀಯರ ಬಗ್ಗೆ ಒಂದು ತಿಳುವಳಿಕೆ ಎಲ್ಲರಿಗೂ ಸಹ ಅರಿವು ಆಗುತ್ತೆ. ಬರೀ ನಾವು ಸಮಾಜದವರು, ಅದೇ ಕೋಮಿನವರು, ಅದೇ ಜಾತಿಯವರು ಮಾತ್ರ ನಾವು ಇದನ್ನ ಆಚರಣೆಗೆ ನಾವು ನಿಂತಿದ್ದೆ ಆದ್ರೆ ಇದೇನಾಗೋದಿಲ್ಲ ಅಂತ ಹೇಳಿದ್ರೆ, ಮಹನೀಯರ ಸೇವೆ ಎಂದಿಗೂ ಸಹ ಅವ್ರು ಕೊಟ್ಟಂತಹ ದಾರಿ ಆಗ್ಬೋದು, ಅವರು ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳಾಗ್ಬೋದು, ಇದು ಯಾವುದು ಸಹ ಏನಾಗೋದಿಲ್ಲ ಅಂತಂದ್ರೆ ಸಮಾಜಕ್ಕೆ ಬೆಳಕಾಗಲ್ಲ. ಆದ್ರೂ ಸಹ ಹೇಳಿದ ಹಾಗೆ ಸಣ್ಣ ಸಣ್ಣ ಅಳತೆಗಳೇ ಏನಾಗ್ಬೇಕು ಅಂತ ಹೇಳಿದ್ರೆ ದೊಡ್ಡದಾದಂತಹ ಒಂದು ದೀಪವಾಗಿ, ದೊಡ್ಡದಾದಂತಹ ಒಂದು ಬೆಳಕಾಗಿ ಸಮಾಜವನ್ನ ಮುನ್ನಡೆಸ್ತಕ್ಕಂತಹ ಶಕ್ತಿಯಾಗಿ ಹೊರದುಂಬ್ಲಿ. ಆದ್ರೂ ಮಹನೀಯರ ಒಂದು ಕೊಡುಗೆಗಳನ್ನ.
ಮುಖ್ಯ ಭಾಷಣಕಾರರಾದ ಭಾಸ್ಕರ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಶುಸಂಗೋಪನಾ ಇಲಾಖೆಯ ವೈಡಿ ರಾಜಣ್ಣ, ಶಿರಸ್ತೇದಾರ್ ಗುರುರಾಜ್, ಸರಗೂರು ತಾಲೂಕು ಕುಂಬಾರ ಸಂಘದ ಅಧ್ಯಕ್ಷರಾದ ತೆರಣಿ ಮುಂಟಿ ನಾಗೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಾಲಿನಲ್ಲಿ ತಿಳುವಳಿಕೆಯನ್ನು ಕೊಡ್ತಾ ಇದ್ದವರು, ಹಾಗೆ ಕವಿಯಾಗಿದ್ರು. ತ್ರಿಪದಿಗಳ 3 ಸಾಲಿನ ಕವನಗಳು ಬಹಳ ಜನಜನಿತವಾಗಿದೆ. 7070 ಸಿಕ್ಕಿದೆ. ಅವ್ರ ಜೊತೆನಲ್ಲೇ ಇನ್ನೂ ಇತ್ತು ಅಂತ ಕಾಣುತ್ತೆ, ಯಾರು ಗುರುತಿಸ್ಲಿಲ್ಲ ಆ ಒಂದು ತ್ರಿಪದಿಗಳನ್ನು. ಅಷ್ಟೊಂದು ತ್ರಿಪದಿಗಳನ್ನೆಲ್ಲ ಕಲೆ ಹಾಕಿ ಅದನ್ನ ಬಹಳ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ರು. ಅದು ಅವರ ಒಂದು ಮೂಲ. ಎಲ್ಲರೂ ಹಿಸ್ಟ್ರಿನಲ್ಲಿ ಓದಿದ್ರು ಸಹ ಇಂಥ ಸಂದರ್ಭದಲ್ಲಿ ಹೇಳ್ಬೇಕು. ಸರ್ವಜ್ಞ ಜನಿಸಿದ್ದು ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ತಾಲೂಕು ಅಂಬಲೂರು ಮಾಸೂರು. ಇದು ಸರ್ವಜ್ಞನ ಅಲ್ಲಿ ಪ್ರಸಿದ್ಧಿಯಾಗಿದ್ದು ಅವರ ಹುಟ್ಟಿದ ಊರು. ಅವರ ಹೆತ್ತಮ್ಮ ಕುಂಬಾರ ಮಹಿಳೆ. ಅಲ್ಲಿ ಜಾತಿ ತಂದಿದ್ದಾರೆ ಅವರ ಮೂಲದಲ್ಲಿ. ನಾನು ಹೇಳೋದಾದ್ರೆ ಈ ಜಾತಿಯೆಲ್ಲ ನಾವು ಮಾಡ್ಕೊಂಡಿದ್ದೀವಿ, <laughs> ಎಲ್ಲ ಒಂದೇ ಜಾತಿ. ನಾವು ಹೆಣ್ಣು ಗಂಡು ಎಂಬ ಒಂದು ಮಾನವ ಜಾತಿಯಲ್ಲಿ ಇರ್ಬೇಕು ಅನ್ನೋದೇ ಒಂದು ಸಿದ್ಧಾಂತ. ಹಂಗಾಗಿ ಹೇಗೆ ಇದು ಪ್ರೀತಿಯಿಂದ ನಾಮಕರಣ ಮಾಡಿದ ಹೆಸರು ಪುಷ್ಪದತ್ತ ಇವರಿಗೆ.
ಅಲ್ಲಿ ಏನಾಗಿದೆ, ಮಧ್ಯದಲ್ಲಿ ಬಸವರಸ ಅಂತಕ್ಕಂಥ ಆರಾಧ್ಯ ಬ್ರಾಹ್ಮಣರು ಮಕ್ಕಳಿಲ್ದೇನೆ ಕಾಶಿಪಟ್ಟಣಕ್ಕೆ ಹೋಗಿ ಆ ಕಾಶಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಆ ವಿಶ್ವೇಶ್ವರನನ್ನ ಬೇಡ್ಕೋತಾರೆ. ಇದರಲ್ಲಿ ಏನು ಅರ್ಥ ತಿಳ್ಕೊಬಹುದು ಅಂದ್ರೆ, ಕೋಟಿ ಖರ್ಚು ಮಾಡಿ ಮದುವೆ ಮಾಡ್ಬೋದು, ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಬೋದು. ಈ ಸಂತಾನ ಅಂತ ಇದೆಯಲ್ಲ, ನಾವು ಸ್ವಲ್ಪ ಅಸ್ಟ್ರಾಲಜಿ ಪುರೋಹಿತರಾಗಿರೋದ್ರಿಂದ ನಮ್ಮ ಪ್ರಕಾರ ಹೇಳೋದಾದ್ರೆ ಸುಮ್ ಸುಮ್ನೆ ಮಕ್ಕಳಾಗ್ಬಿಡಲ್ಲ ಅದು. ಸೈನ್ಸು ಗಂಡು ಹೆಣ್ಣು ಮದುವೆ ಅದು ಬೇರೆ ಅದು. ಆದ್ರೆ ವಸು ರುದ್ರ ಆದಿತ್ಯ ಸ್ವರೂಪ ಭೂಮಿ, ರುದ್ರ ಶಿವ, ಆದಿತ್ಯ ಅವರ ಅನುಗ್ರಹದಿಂದ ಆಗ್ಬೇಕು ಅಂತ ಹೇಳ್ತಾರೆ.